ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಇಡೀ ಕರ್ನಾಟಕದಾದ್ಯಂತ ಸ್ವಲ್ಪ ಚರ್ಚೆಯಲ್ಲಿರುವಂಥ ವಿಚಾರ. ಮಂಡ್ಯದ ಕೆರೆಗೋಡು ಎನ್ನುವಂಥ ಗ್ರಾಮದಲ್ಲಿ ಹನುಮ ಧ್ವಜವನ್ನು ತೆಗೆದು ಹಾಕಿರುವಂತಹ ದೃಷ್ಟಿಯಿಂದ ಇಡೀ ರಾಜ್ಯದಲ್ಲಿ ಸಮಾಜದ ಧಾರ್ಮಿಕ ಭಾವನೆಗೆ ನೋವಾಗಿದೆ. ಆನಂತರ ನಿರಂತರವಾಗಿ ಸಂಘಟನಾತ್ಮಕವಾಗಿ ರಾಷ್ಟ್ರೀಯತೆ ಪರವಾಗಿ ಧರ್ಮದ ಪರವಾಗಿ ಹೋರಾಟ ಮಾಡುವಂತಹ ಬಜರಂಗದಳ ಇವತ್ತು ಈ ರೀತಿಯಾದಂತಹ ಅವಹೇಳನ ಮಾಡಿರುವಂಥ, ಧರ್ಮದ ಅವಹೇಳನ ಮಾಡಿರುವಂಥ ಅತ್ಯಂತ ಖಂಡನೀಯ. ಹಾಗಾಗಿ ಇದರ ಬಗ್ಗೆ ಇಡೀ ರಾಜ್ಯದಲ್ಲಿ ಕೆರೆಗೋಡು ಗ್ರಾಮದಲ್ಲಿ ಏನು ಇವತ್ತು ಧ್ವಜವನ್ನು ತೆಗೆದು ಹಾಕಿರುವಂತಹ ಘಟನೆ ನಡೆದಿದೆ, ಇದಕ್ಕೆ ಪೂರ್ವ ಪೂರಕವಾಗಿ ಇಡೀ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸುವಂತಹ ದೃಷ್ಟಿಯಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಧಾರ್ಮಿಕ, ಅದು ದೇವಸ್ಥಾನ ಇರ್ಬೋದು, ಮಂದಿರ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಧಾರ್ಮಿಕ ಕೇಂದ್ರಗಳೇನಿದೆ ಆ ಎಲ್ಲ ಕೇಂದ್ರಗಳಲ್ಲಿ ಇವತ್ತಿನಿಂದ ನಾಡಿದ್ದು ಒಂಬತ್ತನೇ ತಾರೀಕಿನವರೆಗೆ ಹನುಮಧ್ವಜ ಅಭಿಯಾನವನ್ನ ಬಜರಂಗದಳ ನೇತೃತ್ವದಲ್ಲಿ ನಾನು ನಾಡಿ ನಡೀಲಿಕ್ಕಿದೆ. ಅದೇ ರೀತಿಯಲ್ಲಿ ನಾಡಿದ್ದು ಒಂಬತ್ತನೇ ತಾರೀಕು ಹತ್ತನೇ ತಾರೀಕಿಗೆ ಎಲ್ಲ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರ ಇರ್ಬೋದು ಅಥವಾ ಗ್ರಾಮ ಇರ್ಬೋದು ಅಥವಾ ಕೆಳಗಿನ ವಸತಿಗಳಲ್ಲಿ ಹನುಮಾನ್ ಚಾಲೀಸ್ ಪಟ್ಟಣ ಒಂಬತ್ತನೇ ತಾರೀಕಿಗೆ ಜಿಲ್ಲಾಧಿಕಾರಿಗೆ ನಾವು ಆಗ್ರಹವನ್ನು ಮಾಡುವರಿದ್ದೇವೆ. ನೀವು ತಕ್ಷಣ ಮಂಡ್ಯದ ಕೆರೆಗೋಡಿನ ಆ ಪ್ರದೇಶದಲ್ಲಿ ಆ ಧ್ವಜಕ್ಕೆ, ಆ ಕಂಬಕ್ಕೆ ಹನುಮ ಧ್ವಜವನ್ನು ಹಾಕಬೇಕೆನ್ನುವಂಥ ಆಗ್ರಹವನ್ನ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನು ನಾವು ಮಾಡುವರಿದ್ದೇವೆ. ಈ ಅಭಿಯಾನ, ಹನುಮ ಧ್ವಜ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ಎಲ್ಲ ಕಡೆಗಳಲ್ಲಿ, ಅದು ಧಾರ್ಮಿಕ ಕೇಂದ್ರಗಳಿರ್ಬೋದು ಅಥವಾ ಏನಿವತ್ತು ವಿಶ್ವ ಹಿಂದೂ ಪರಿಷತ್ತಿನ ಬಜರಂಗದಳದ ಘಟಕಗಳೇನಿದೆ ಆ ಘಟಕಗಳಲ್ಲಿ ಇರುವಂತಹ ಸ್ಥಳಗಳಲ್ಲಿ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಹನುಮ ಧ್ವಜವನ್ನು ಹಾರಿಸುವ ಮೂಲಕ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಬಹುಸಂಖ್ಯಾತ ಹಿಂದೂಗಳಿರುವಂತಹ ದೇಶ ಭಾರತ. ಈ ದೇಶದಲ್ಲಿ ನಮಗೆ ಹಿಂದೂಗಳಿಗೆ ಏನೋ ಒಂದು ಕಡೆ ನೀವು ಹನುಮ ಧ್ವಜವನ್ನು ಹಾಕಬಾರ್ದು, ಕೇಸರಿ ಧ್ವಜಗಳನ್ನು ಹಾಕಬಾರ್ದು ಎನ್ನುವಂಥದ್ದು ಅತ್ಯಂತ ಖಂಡನೀಯ. ಹಾಗಾಗಿ ಹಿಂದೆ ಧರ್ಮದ ರಕ್ಷಣೆಯನ್ನ ಮಾಡಲಿಕ್ಕೆ, ಅಧರ್ಮವನ್ನ ನಾಶ ಮಾಡಲಿಕ್ಕೆ, ಧರ್ಮದ ರಕ್ಷಣೆಯನ್ನ ಮಾಡಲಿಕ್ಕೆ ಯುದ್ಧಗಳು ನಡೆದಾಗ ಇದೇ ಧ್ವಜವನ್ನು ಉಪಯೋಗಿಸಿರುವಂಥದ್ದು. ಹಾಗಾಗಿ ಧರ್ಮದ ರಕ್ಷಣೆ ನಡೀತಾ ಇದೆ. ಈಗ ಶ್ರೀರಾಮನ ಮಂದಿರದ ರಾಮನ ಪ್ರತಿಷ್ಠೆ ಈ ಕಾಲಘಟ್ಟದಲ್ಲಿ ಎಲ್ಲ ಕಡೆಗಳಲ್ಲಿ ಧ್ವಜವನ್ನ ಹಾರಿಸಲಾಗಿದೆ. ಹನುಮ ಧ್ವಜ ಇರ್ಬೋದು, ಕೇಸರಿ ಧ್ವಜಗಳಿರ್ಬೋದು, ಎಲ್ಲ ಕಡೆಗಳಲ್ಲಿ ತ್ಯಾಗದ ಪ್ರತೀಕವಾಗಿರುವಂತಹ ಕೇಸರಿಯಲ್ಲಿ ಹನುಮನ ಚಿತ್ರಣ ಚಿತ್ರಣವನ್ನು ಹಾಕಿಕೊಂಡು, ಕೇಸರಿನ ಹಾಕಿಕೊಂಡು ಎಲ್ಲ ಕಡೆಗಳಲ್ಲಿ ಧ್ವಜವನ್ನ ಹಾಕಲಾಗಿದೆ. ಹಾಗಿರುವಾಗ ಮಂಡ್ಯದಲ್ಲಿ ಕೂಡ ಇದೇ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೀತಾ ಇದೆ. ಅದಕ್ಕೋಸ್ಕರ ಈ ಹನುಮ ಧ್ವಜವನ್ನ ಹಾರಿಸುವಂತ ಕೆಲಸಗಳನ್ನು ಮಾಡ್ತಾ ಇದ್ರು. ಆದ್ರೆ ಏನೋ ಒಂದು ಕಡೆ ವಿಚಾರವಾದಿಗಳು ಅಥವಾ ಈ ಧರ್ಮವನ್ನ ವಿರೋಧಿಸುವವರು ಈ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುವಂತ ಈ ಸರ್ಕಾರಕ್ಕೆ ಒತ್ತಡವನ್ನು ಹಾಕ್ತಾರೆ.
ಅದನ್ನ ತೆರವುಗೊಳಿಸುವಂತ ಘಟನೆಗಳು ನಡೀತದೆ. ಹಾಗಾದ್ರೆ ಸಮಾಜಕ್ಕೆ ವಿಶ್ವಾಸವನ್ನು ತುಂಬಿಸಬೇಕಲ್ಲ, ಅದಕ್ಕೋಸ್ಕರ ಈ ಅಭಿಯಾನ ಇವತ್ತಿನಿಂದ ಆರಂಭಗೊಂಡು ನಾಡಿದ್ದು ಹತ್ತನೇ ತಾರೀಕಿನವರೆಗೆ ಹನುಮಾನ್ ಚಾಲೀಸ್ ಪಠಣ ಮಾಡುವ ಮೂಲಕ ನಡೀತದೆ. ಒಂಬತ್ತನೇ ತಾರೀಕಿಗೆ ಎಲ್ಲ ಕಡೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಯ ಮೂಲಕ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುತ್ತೇವೆ. ಈ ಮತ್ತೆ ತೆರವುಗೊಳಿಸಿದಂತಹ ಹನುಮ ಧ್ವಜವನ್ನ ಮತ್ತೆ ನೀವು ಹಾಕಬೇಕು, ಅದನ್ನು ಹಾರಿಸಬೇಕೆನ್ನುವಂತ ಆಗ್ರಹವನ್ನು ಈ ಮೂಲಕ ಮಾಡ್ತಾ ಇದ್ದೇವೆ. ಸಮಾಜದ ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನು ಹಾಕುವಂತಹ ಹಾಕುವಂತಕ್ಕೆ ನಾವು ಮತ್ತೆ ಸಮಾಜವನ್ನ, ಹಿಂದೂ ಸಮಾಜವನ್ನ ವಿನಂತಿಸ್ತಾ ಇದ್ದೇವೆ. ನೀವು ಎಲ್ಲಾ ಕಡೆಗಳಲ್ಲಿ ಮೊನ್ನೆ ಯಾವ ರೀತಿಯಾಗಿ ರಾಮನ ಪ್ರತಿಷ್ಠೆ ನಡೆದಾಗ ನಾವೆಲ್ಲ ಮನೆಗಳಲ್ಲಿ ಧ್ವಜಗಳನ್ನು ಹಾಕಿದ್ದೇವೆ, ಅದೇ ರೀತಿಯಾಗಿ ಕರ್ನಾಟಕದ ಎಲ್ಲಾ ಹಿಂದೂ ಮನೆಗಳಲ್ಲಿ ನಾವೆಲ್ಲರೂ ಕೂಡ ಈ ಧ್ವಜವನ್ನು, ಹನುಮ ಧ್ವಜವನ್ನು ಹಾಕಬೇಕೆನ್ನುವಂತ ವಿನಂತಿ ಕೂಡ ನಾವು ಮಾಡ್ತಾ ಇದ್ದೇವೆ.
ತಿರಂಗ ಧ್ವಜ ಹಾಗೂ ಕನ್ನಡ ಧ್ವಜಗಳನ್ನು ಮನೆ ಮನೆಗಳು ಹಾಕಬೇಕು ಅನ್ನೋದು ಒಂದು ಅಭಿಯಾನ ಶುರು ಮಾಡ್ತಾ ಇದ್ದಾರೆ. ತಾವು ಇದಕ್ಕೆ ಏನು ಹೇಳ್ತೀರಿ?
ಕನ್ನಡ ಧ್ವಜ ಇದು ಕರ್ನಾಟಕದ ಭಾಷೆ, ಅದನ್ನ ಹಾಕ್ಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ತ್ರಿವರ್ಣ ಧ್ವಜ ಎಲ್ಲ ಕಡೆಗಳಲ್ಲಿ ಹಾಕ್ಲೇಬೇಕು, ಆದ್ರೆ ಅದಕ್ಕೆ ಅದರದಂತಹ ಆಕ್ಟ್ ಇದೆ. ಧ್ವಜಕ್ಕೆ, ರಾಷ್ಟ್ರಧ್ವಜಕ್ಕೆ ಅದರದಂತಹ ನೀತಿ ನಿಯಮಗಳಿದೆ ಹಾಕಲಿಕ್ಕೆ. ಆದ್ರೆ ಇದು ಇದಕ್ಕೆ ಇದು ಬೇರೆ ವಿಚಾರ, ಇದು ಧಾರ್ಮಿಕವಾಗಿ ಅಥವಾ ಸಮಾಜದ ಶ್ರದ್ಧೆಯ ವಿಚಾರ. ಶ್ರದ್ಧೆಯ ವಿಚಾರವಾಗಿ ನಾವು ಈ ಹನುಮ ಧ್ವಜವನ್ನು ಹಾಕುವಂಥದ್ದು ಕೆಲಸಗಳಾಗುತ್ತೆ. ನೀವೇನೋ ಪಾಕಿಸ್ತಾನ ಧ್ವಜ ಹಾಕ್ತಾ ಇಲ್ಲಲ್ಲ, ಯಾವುದೋ ಪಾಕಿ ಬೇರೆ ದೇಶಗಳ ಧ್ವಜವನ್ನು ಹಾಕ್ತಾ ಇಲ್ಲ. ಇಲ್ಲಿ ತ್ರಿವರ್ಣ ಧ್ವಜ ಹಾಕ್ಲಿಕ್ಕೆ ಎಲ್ಲಿ ಕೂಡ ವಿರೋಧ ಇಲ್ಲ, ಅಥವಾ ಕನ್ನಡ ಧ್ವಜ ಹಾಕ್ಲಿಕ್ಕೆ ಎಲ್ಲಿಯೂ ಕೂಡ ವಿರೋಧ ಇಲ್ಲ. ಹನುಮ ಧ್ವಜವನ್ನ ಹಾಕ್ಲಿಕ್ಕೆ ನಿಮಗೆ ಯಾಕೆ ವಿರೋಧ? ಅಲ್ಲೇ ಶಾಸಕರು ಯೋಚನೆ ಮಾಡ್ಬೇಕು, ಇವ್ರ ಮನೆಯಲ್ಲಿ ಹನುಮನನ್ನ ಪೂಜೆ ಮಾಡ್ತಾರೆ, ಅವರಿಗೆ ಹನುಮ ಧ್ವಜ ಹಾಕಿದ್ರೆ ವಿರೋಧ ಅಂತ ಹೇಳಿದ್ರೆ ಅವ್ರು ಯೋಚನೆ ಮಾಡ್ಬೇಕಲ್ಲ. ನಾನು ಅವ್ರು ಮೂರು ಕೂಡ ಹಾಕ್ತೀವಿ ಅಂತ ಹೇಳ್ಬೇಕಿತ್ತು. ಎಲ್ಲ ಮನೆಗಳಲ್ಲಿ ಹನುಮ ಧ್ವಜವನ್ನ ಹಾಕ್ತೀವಿ, ಕನ್ನಡದ ಧ್ವಜವನ್ನ ಹಾಕ್ತೀವಿ ಅಂತ ಹೇಳ್ಬೇಕಿತ್ತು ಅವರು. ಅವ್ರಿಗೆ ಯಾವ ಇದಿಲ್ಲ. ಅವರು ಅಂದ್ರೆ ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ. ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಮಾಡ್ತಾ ವೋಟ್ ಬ್ಯಾಂಕ್ ಅನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ. ಮಸಿ ಮಳಲಿಯಲ್ಲಿ ಇರುವಂತಹ ಕಟ್ಟಡದ ಬಗ್ಗೆ ಅಲ್ಲಿ ಈಗ ಕಾನೂನಿನ ಪ್ರಕ್ರಿಯೆಗಳು ನಡೀತಾ ಇದೆ. ಒಂದು ಆ, ಖುಷಿಯ ವಿಚಾರ ಯಾವುದು, ಸಂತಸದ ವಿಚಾರ ಯಾವುದು ಅಂತ ಕೇಳಿದ್ರೆ, ಅದು ವಕ್ಫ್ ಬೋರ್ಡ್ನ ಆಸ್ತಿ ಅಲ್ಲ ಎನ್ನುವಂತಹ ಒಂದು ತೀರ್ಪು ಕೂಡ ಬಂದಿದೆ. ಇನ್ನು ಮುಂದೆ ನಾವು ಹೇಳುವಂಥದ್ದು, ಇವತ್ತು ಇಸ್ಲಾಂ ಏನಿದೆ ಈ ದೇಶಕ್ಕೆ ಆಕ್ರಮಣ ಮಾಡಿರುವಂಥದ್ದು, ಇದು ಹಿಂದೂಗಳ ದೇಶ. ಹಾಗಾಗಿ ಇಲ್ಲಿರುವಂತಹ ಯಾವ ಮಸೀದಿಗಳು ಅವರು ಕಟ್ಕೊಂಡಿದ್ದಾರೆ ಅಥವಾ ಬೇರೆ ಮಸೀದಿ ಇವತ್ತು ನಾವು ಏನು ಇವತ್ತು ಆಕ್ರಮಣ ಒಳಗಾಗಿದೆ ಅಂತ ಹೇಳ್ತೀವಿ, ಅದು ಜ್ಞಾನವಾಪಿ ಇರ್ಬೋದು, ಮಳಲಿ ಇರ್ಬೋದು, ಎಲ್ಲಿಯೂ ಕೂಡ ಎಲ್ಲೆಲ್ಲಿ ಆಕ್ರಮಣಗಳಾಗಿದೆ ಅದು ಮಂದಿರಗಳೇ ಆಗಿತ್ತು, ಅದು ಮಂದಿರಗಳೇ. ಹಾಗಾಗಿ ಇಲ್ಲಿರುವಂತಹ ಎಲ್ಲ ಆಕ್ರಮಣ ಮಾಡಿ ಅದನ್ನ ಮಸೀದಿಗಳನ್ನ ಮಾಡಿರುವಂತಹ ಎಲ್ಲವನ್ನ ನಾವೊಮ್ಮೆ ಅದನ್ನು ನೋಡಿದ್ರೆ ಎಲ್ಲವೂ ಕೂಡ ಹಿಂದೂ ಚಿಹ್ನೆಗಳು ಇದ್ದೇ ಇರುತ್ತೆ, ಹಿಂದೂಗಳ ದೇವಸ್ಥಾನಗಳಾಗಿರುತ್ತೆ. ಹಾಗಾಗಿ ಮಳಲಿ ಕೂಡ ಹಾಗೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. ಮಳಲಿಯಲ್ಲಿ ಕೂಡ ಮಂದಿರ ನಿರ್ಮಾಣ ಆಗೇ ಆಗುತ್ತೆ ಎನ್ನುವಂಥ ವಿಶ್ವಾಸ ನಮಗಿದೆ. ಆವಾಗದಿಂದ ಆರಂಭ ಆಯಿತು. ಅವತ್ತಿನಿಂದ ಆಗಸ್ಟ್ ಹದಿನೈದು ತಾರೀಕು ಹದಿನಾಲ್ಕನೇ ತಾರೀಕಿಗೆ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ ಎಲ್ಲ ಕಡೆಗಳಲ್ಲಿ, ಅಖಂಡ ಭಾರತ ಸಂಕಲ್ಪ ದಿವಸ ಅಂತ. ನಾವು ಅದೇ ರೀತಿಯಾಗಿ ರಾಮನ ಮಂದಿರದ ಬಗ್ಗೆ ನಿರಂತರವಾಗಿ ಸ್ವಾತಂತ್ರ್ಯ ನಂತರ ಹೋರಾಟದ ಬಗ್ಗೆ ನಾವು ಅದು ಜಾಗೃತಿ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಅಖಂಡ ಭಾರತ ಸಂಕಲ್ಪ ದಿವಸವನ್ನು ಕೂಡ ಆಗಸ್ಟ್ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ಎಲ್ಲ ಕಡೆಗಳಲ್ಲಿ ಮಾಡ್ತೇವೆ. ಈ ದೇಶ ಆ ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ತುಂಡಾಗಿತ್ತು, ಅದನ್ನು ಮತ್ತೆ ಒಂದಾಗಬೇಕು, ಇದು ಮತ್ತೆ ಅಖಂಡ ಭಾರತ ಆಗಬೇಕೆನ್ನುವಂಥ ದೃಷ್ಟಿಯಿಂದ ನಿರಂತರವಾಗಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಸಮಾಜಕ್ಕೆ ವಿಚಾರವನ್ನು ತಿಳಿಸುವ ಮೂಲಕ ಈ ದೇಶ ಅಖಂಡ ಆಗ್ತದೆ ಎನ್ನುವಂಥದ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮ ಮಾಡ್ತೇವೆ. ಅದೇ ರೀತಿಯಾಗಿ ಡಿ ಕೆ ಸುರೇಶ್ ಏನೋ ಮಾನಸಿಕ ವಿಕಲ್ಪದೊಂದಿಗೆ ಏನೋ ಮಾತಾಡಬೇಕು. ನಮಗಿರುವಂಥದ್ದು ಈ ದೇಶ ತಾಯಿ ಭಾರತಿ, ಇದು ಅಖಂಡವಾಗಿ ಉಳಿತದೆ ಮತ್ತು ಅಖಂಡವಾಗಿ ಇರುತ್ತೆ. ಇದು ಯಾವುದೋ ತುಂಡು ತುಂಡು ಮಾಡಬೇಕೆನ್ನುವಂಥದ್ದು ಇಲ್ಲ. ವಿಶ್ವ ಹಿಂದೂ ಪರಿಷತ್ತು ನಿರಂತರವಾಗಿ ಅದು ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಎಲ್ಲವೂ ಕೂಡ ಭಾರತದ ಒಂದೊಂದು ಭಾಗಗಳು, ಅದು ಎಲ್ಲವೂ ಕೂಡ ಅಖಂಡ ಆಗಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವ, ನಮ್ಮ ಒಟ್ಟು ಸಂಕಲ್ಪ ಇರುವಂಥದ್ದು. ಅದೇ ರೀತಿಯಾಗಿ ಮುಂದುವರಿತದೆ ಕೆಲಸ.
ಅದರ ಜೊತೆಗೆ ಅವರು.
ಯಾವುದೋ ಅನುದಾನದ ಬಗ್ಗೆ ಅಥವಾ ಯಾವುದೋ ನಿಮ್ಮ ರಾಜಕೀಯದ ವ್ಯವಸ್ಥೆಯ ಬಗ್ಗೆ ನೀವು ಮಾತಾಡುವಾಗ ಈ ದೇಶವನ್ನು ತುಂಡು ಮಾಡುವಾಗ ಮಾತಾಡ್ತೀರಿ ಅಂತ ಹೇಳಿದ್ರೆ ಈ ದೇಶದ ಬಗ್ಗೆ ಭಕ್ತಿ ಎಷ್ಟಿದೆ ನಿಮಗೆ? ಈ ದೇಶದ ಬಗ್ಗೆ ನಿಮ್ಮ ಕಾಳಜಿ ಎಷ್ಟಿದೆ? ನೀವು ಈ ದೇಶದ ಒಬ್ಬ ಪ್ರಜೆಯಾಗಿ ಈ ದೇಶದ ಸಂವಿಧಾನವನ್ನ, ಕಾನೂನನ್ನ ಗೌರವಿಸುವಾಗ ನೀವು ದೇಶ ತುಂಡು ಮಾಡ್ತೀವಿ ಅಂತ ಹೇಳಿದ್ರೆ ಅನುದಾನ ಬಗ್ಗೆ ಬಗ್ಗೆ ಮಾತಾಡಿ. ನೀವು ಅನುದಾನ ಬಗ್ಗೆ ಮಾತಾಡಿ, ಅನುದಾನ ನೀವು ಯಾವುದಕ್ಕೆ ಎಷ್ಟು ಕೊಡ್ತಾ ಇದ್ದೀರಿ, ಯಾವುದಕ್ಕೆ ದುಡ್ಡು ಪೋಲಾಗ್ತಾ ಇದೆ ಅಂತ ನೀವು ಅದರ ಬಗ್ಗೆ ಯೋಚನೆ ಮಾಡಿ. ಅದು ಬಿಟ್ಟು ನೀವು ದೇಶವನ್ನ ಬೇರೆ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಅರ್ಥ ಇಲ್ಲಲ್ಲ. ಅದು ರಾಜಕೀಯದ ವ್ಯವಸ್ಥೆ ಅಲ್ಲ. ಈ ರಾಜಕೀಯ ಅಂತ ಹೇಳಿದ್ರೆ ಈ ದೇಶವನ್ನ ಒಟ್ಟು ಮಾಡುವಂಥದ್ದು, ಈ ದೇಶವನ್ನ ಮತ್ತೆ ಅಖಂಡ ಮಾಡುವಂಥದ್ದು ಕೆಲಸವನ್ನು ಮಾಡಬೇಕು. ಅದು ಬಿಟ್ಟು ಈ ದೇ ನೀವು ಅವತ್ತಿನಿಂದ ಮಾಡಿದ್ದು ಅದೇ, ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಎಲ್ಲದರಲ್ಲಿ ಈ ದೇಶವನ್ನು ತುಂಡು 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 ಮಾಡಿರುವಂಥದ್ದು. ಈಗಲೂ ಅದನ್ನೇ ಮಾಡ್ತಾ ಇದ್ದೀರಿ.